ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ. ಫ್ರೆಂಡ್, ಇದು ಗೃಹಲಕ್ಷ್ಮಿ ಯೋಜನೆ ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಏನು 2000 ರೂಪಾಯಿ ಮಹಿಳೆಯರ ಖಾತೆಗೆ ಕೊಡ್ತೀವಿ ಅಂತ ಹೇಳ್ತಿತ್ತು. ಈಗ ಆಲ್ಮೋಸ್ಟ್ ಒಂದು 10 ಕಂತು ಬಿಡುಗಡೆಗೊಂಡಿದೆ ಮಹಿಳೆಯರ ಖಾತೆಗೆ. ಆಗಲೇ ಇದು ಹೋದ ತಿಂಗಳಿಂದ ಹಣ ಇದು ಬಿಡುಗಡೆಗೊಂಡಿಲ್ಲ. ಫ್ರೆಂಡ್, ಇಲ್ಲಿ ಏನು ಸರ್ಕಾರ ನಿಜವಾಗ್ಲೂ ಗ್ಯಾರಂಟಿಗಳು 5 ರದ್ದು ಮಾಡ್ತಾರೆ? ಇತ್ತೀಚಿನ ದಿನಗಳಲ್ಲಿ ಬಸ್ ಪ್ರಯಾಣ ಮಹಿಳೆಯರಿಗೆ ಉಚಿತ ರದ್ದು ಮಾಡ್ತೀವಿ ಅಂತ ಭಾರಿ ಸೌಂಡ್ ಮಾಡ್ತಾಯಿತ್ತು. ಇದು ನಿಜವಾಗ್ಲೂ 5 ಗ್ಯಾರಂಟಿಗಳು ಸಹ ನಿಲ್ಲಿಸ್ತಾರ ಅಂತ ನಾನು ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಹೊಸ್ದಾಗಿ ನೋಡೋವಂಥವ್ರು ಅಂತ ಹೇಳ್ತಾ ಶುರು ಮಾಡೋಣ. ಫ್ರೆಂಡ್, ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆ. ಫ್ರೆಂಡ್, ಇಲ್ಲಿ ಸರ್ಕಾರ ತಿಳಿಸಿರೋ ಪ್ರಕಾರ ಗೃಹಲಕ್ಷ್ಮಿ ಯೋಜನೆ ಏನು ಮಹಿಳೆಯರಿಗೆ 2000 ರೂಪಾಯಿ ಹಣ ಆಗ್ತಾ ಇದೆಯೋ ಅದು ಖಂಡಿತವಾಗಿ ನಾವು ನಿಲ್ಲಿಸಲ್ಲ. ಏನು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ 2-2 ಸಾವಿರ ರೂಪಾಯಿ ಹಣ ಅವ್ರಿಗೆ ನಾವು ಖಂಡಿತವಾಗಿ ಹಾಕ್ತೀವಿ ಅಂತ ತಿಳಿಸಿದ್ದಾರೆ. ಫ್ರೆಂಡ್, ಯಾಕೆ ಹಣ ಬಂದಿಲ್ಲ ಅಂತಲೂ ಸಹ ತಿಳಿಸ್ಕೊಡ್ತೀನಿ. ಫ್ರೆಂಡ್, ಹಣ ಖಂಡಿತವಾಗಿ ಮೇ ತಿಂಗಳಲ್ಲಿ ನಿಮಗೆ 3, 4, 5, 10ನೇ ಕಂತಿನ ಹಣ ಜಮಾ ಆಗಿತ್ತು. ಈಗ ನಂತರ ಇದು ನೆಕ್ಸ್ಟ್ ಜೂನ್ ತಿಂಗಳಲ್ಲಿ ಇನ್ನೇನು 20ರ ಮೇಲೆ ಹಾಕ್ತೀನಿ ಅಂತ ಮಾಹಿತಿ ಬರ್ತಾ ಇದೆ.
ಗೃಹಲಕ್ಷ್ಮಿ ಹಣ ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಅಂತ ಸರ್ಕಾರ ತಿಳಿಸ್ತಾ ಇದೆ. ಇತ್ತ ಲಕ್ಷ್ಮೀ ಹೆಬ್ಬಾಳ್ಕರ್ ಸಹ ತಿಳಿಸಿದ್ದಾರೆ. ಅದೇ ಥರ ಸಿದ್ದರಾಮಯ್ಯ ಸಾರು ತಿಳಿಸಿದ್ದಾರೆ, ಡಿ.ಕೆ. ಶಿವಕುಮಾರ್ ಸಾರು ನಿಲ್ಲಿಸಿದ್ದಾರೆ. ಫ್ರೆಂಡ್, ಇಲ್ಲಿ ಯಾವುದೇ ಥರದ್ದು 5 ಗ್ಯಾರಂಟಿಗಳು ನಾವು ನಿಲ್ಲಿಸಲ್ಲ. ಜನಗಳಿಗೆ ನಾವು ಮಾತು ಕೊಟ್ಟಿದ್ದೀವಿ, ಇದು ಅದರಂತೆ ನಾವು ನಡ್ಕೋತೀವಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಖಡಕ್ ಖಂಡಿತವಾಗಿ ತಿಳಿಸಿದ್ದಾರೆ ಮೈಸೂರು ಸಭೆಯಲ್ಲಿ. ಇದೇ ಥರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಅದೇ ಥರ ಉಚಿತ ಬಸ್ಸು ಸಹ ಯಾವುದೇ ಕಾರಣಕ್ಕೂ ಮಹಿಳೆಯರಿಗೆ ಬಸ್ಸು ನಾವು ಪ್ರಯಾಣ ಉಚಿತವಾಗಿ ಕೊಡ್ತೀವಿ ಅಂತಲೂ ಸಹ ತಿಳಿಸಿದ್ದಾರೆ. ಸುಮಾರು ಸ್ಟೂಡೆಂಟ್ಗಳು ಇದು ನಮಗೆ ರಶ್ ಆಯ್ತವೆ ಅಂತ ಸರ್ಕಾರಕ್ಕೆ ಮನವಿ ಮಾಡಿದರು. ಅದಕ್ಕೋಸ್ಕರ ಈಗ ಸರ್ಕಾರದವರು 300 ಬಸ್ಸುಗಳನ್ನು ಹೊಸದಾಗಿ ಬಿಡುಗಡೆ ಮಾಡ್ತೀವಿ ಅಂತ ಸಹ ತಿಳಿಸಿದ್ದಾರೆ. ಸದ್ಯಕ್ಕೆ 300 ಬಸ್ಸು ಹೆಚ್ಚಿನ ಪ್ರಯಾಣ ಮಾಡೋದಕ್ಕೆ ಚಾಲನೆ ನೀಡಲಾಗುತ್ತದೆ ಎಂದು ಸರ್ಕಾರ ತಿಳಿಸಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.